ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ನಾನು ನಿಮಗೆ ಹೊಪೊನೊಪೊನೊ ಬಗ್ಗೆ ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿದ್ದೆ ಅಲ್ವಾ? ಈ ಹೊಪೊನೊಪೊನೊ ಯೂಸ್ ಮಾಡಿಕೊಂಡು ಕೂಡ ನಾವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೋಬಹುದು. ಇಲ್ಲಿವರೆಗೂ ಎಷ್ಟೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಅದೆಲ್ಲ ಕೂಡ ಲಾ ಆಫ್ ಅಟ್ರಾಕ್ಷನ್ ಮತ್ತು ಯೂನಿವರ್ಸ್ನ ಎನರ್ಜಿ ಯೂಸ್ ಮಾಡಿಕೊಂಡು ಮಾಡೋವಂಥದ್ದು. ಆದರೆ ಇದು ಹೊಪೊನೊಪೊನೊ ಪ್ರೇಯರಿಂದ ಮಾಡೋವಂಥದ್ದು. ಇದು ಕೂಡ ಸೇಮ್ ನಮ್ಮ ಲಾ ಆಫ್ ಅಟ್ರಾಕ್ಷನ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ಥರನೇ ತುಂಬ ಪವರ್ಫುಲ್ ಇದೆ. ಮತ್ತು ನಾನು ಕೂಡ ಟ್ರೈ ಮಾಡಿದ್ದೀನಿ. ನಾನು ಟ್ರೈ ಮಾಡಿದ್ದ ಮ್ಯಾನಿಫೆಸ್ಟೇಷನ್ ಎಲ್ಲ ಕೂಡ ನನಗೆ ಸಿಕ್ಕಿದೆ. ಸೊ ನಿಮಗೆ ಇದನ್ನು ಹೇಳ್ತೀನಿ, ನಿಮಗೆ ನಾನು ಹೇಳ್ತಿರೋ ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲೂ ನಿಮ್ಮ ಲೈಫ್ ಸ್ಟೈಲಿಗೆ ನಿಮಗೆ ಯಾವುದರಲ್ಲಿ ನಂಬಿಕೆ ಬರುತ್ತೆ ಅನಿಸುತ್ತೆ, ಯಾವುದು ಓಕೆ ಅನಿಸುತ್ತೆ ಅದನ್ನು ಟ್ರೈ ಮಾಡ್ಕೊಳ್ಳಿ. ಸೊ ಈಗ ಈ ಹೊಪೊನೊಪೊನೊ ಟ್ಯಾ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಹೇಳ್ತೀನಿ. ಹೊಪೊನೊಪೊನೊ ಅಂದರೆ ಅದರಲ್ಲಿ ನಾಲ್ಕು ಮ್ಯಾಜಿಕಲ್ ಪದಗಳಿರುತ್ತೆ. ಈ ನಾಲ್ಕು ಮ್ಯಾಜಿಕಲ್ ಪದಗಳನ್ನು ನಾವು ನಮ್ಮ ಮನಸ್ಸಿಂದ, ನಮ್ಮ ಹೃದಯದಿಂದ ನಂಬಿ, ಈ ಕೆಲಸ ನನಗೆ ಖಂಡಿತ ಆಗತ್ತೆ, ಇದನ್ನು ನಾನು ಯೂಸ್ ಮಾಡಿದ್ರೆ ಅಂತ ನಂಬಿ ಇಪ್ಪತ್ತೊಂದು ದಿನ ಚಾಂಟ್ ಮಾಡಿದ್ರೆ ಖಂಡಿತ ನೀವು ಅಂದ್ಕೊಂಡಿದ್ದು ಹಾಗೇ ಆಗತ್ತೆ. ಅವಕಾಶಗಳು ಅನ್ನೋದು ನಿಮ್ಮನ್ನು ಹುಡುಕೊಂಡು ಬರ್ತವೆ ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡಿದರೆ. ಆರೋಗ್ಯಕ್ಕಾಗಲಿ ಅಥವಾ ನಿಮ್ಮ ಆಸ್ತಿ ಪಾಸ್ತಿಗೆ, ಕಾರು, ಮನೆ ಕಟ್ಕೊಳ್ಳೋದು, ಕರಿಯರು, ಎಜುಕೇಷನ್ನು, ಅಥವಾ ನಿಮ್ಮ ಹಣ ಬೇಕು ಅಂದರೆ, ಸಾಲಗಳು ತೀರಬೇಕು ಅಂದರೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಥವಾ ಅತ್ತೆ ಮಾವಂದ್ರಿಂದ ಏನಾದರೂ ಪ್ರಾಬ್ಲಮ್ ಇದ್ದರೆ, ಮಕ್ಕಳಿಂದ ಏನಾದರೂ ಪ್ರಾಬ್ಲಮ್ ಇದ್ದರೆ, ಈ ರೀತಿ ಎಲ್ಲದಕ್ಕೂ ಈ ಟೆಕ್ನಿಕ್ನ ನೀವು ಯೂಸ್ ಮಾಡ್ಕೋಬೋದು. ಈ ಹೊಪೊನೊಪೊನೊ ಅಂದರೆ ಅದು ಹವಾಯಿನ್ ಕಂಟ್ರಿಯಲ್ಲಿ ಅವರು ಯೂಸ್ ಮಾಡುವಂಥ ಒಂದು ಪ್ರಾರ್ಥ ಪ್ರಾರ್ಥನೆ. ಹೊಪೊನೊಪೊನೊ ಅಂದರೆ ಮೇಕ್ ಸಮಥಿಂಗ್ ಕ್ಲಿಯರ್, ಅಂದರೆ ನಮ್ಮ ಹತ್ರ ನಮ್ಮ ಪ್ರಾಬ್ಲಮ್, ನಮ್ಮ ಲೈಫಲ್ಲಿ ಇರುವಂಥ ಯಾವುದಾದ್ರೂ ಒಂದು ಪ್ರಾಬ್ಲಮ್ನ ಕ್ಲಿಯರ್ ಮಾಡೋದು ಅಂತ. ಈ ಒಂದು ಪ್ರಾರ್ಥನೆಯಿಂದ ಎಲ್ಲವನ್ನು, ಎಲ್ಲ ಪ್ರಾಬ್ಲಮ್ಸನ್ನು ನಾವು ಕ್ಲಿಯರ್ ಮಾಡ್ಕೊ ಮಾಡ್ಕೊಳ್ಬೋದು. ನಾನು ಕಳೆದ ವಿಡಿಯೋಲಿ ಹೊಪೊನೊಪೊನೊ ಬಗ್ಗೆ ಮಾತಾಡುವಾಗ ನಿಮಗೆ ಈ ಸ್ಟೋರಿ ಬಗ್ಗೆ ಹೇಳಿದ್ದೆ ಅಲ್ವಾ? ಒಬ್ಬರು ಡಾಕ್ಟರು ಅವ್ರ ಮೆಂಟಲ್ ಪೇಷಂಟ್ಸ್ನ ನೋಡೋಕ್ಕೆ ಅಂತ ಬಂದಿರ್ತಾರೆ, ಆ ಸ್ಟೋರಿ. ಸೊ ಅಲ್ಲಿಂದ ಶುರುವಾಯಿತು. ಅದು ಕಳೆದ ಮೂವತ್ತು ವರ್ಷಗಳ ಹಿಂದೆ.
ಬಟ್ ಆ್ಯಕ್ಚುಲಿ ಈ ಹೊಪೊನೊಪೊನೊ ಪ್ರೇಯರ್ ಅನ್ನೋದು ಎಷ್ಟೋ ವರ್ಷಗಳ ಪುರಾತನ ಕಾ ಕಾಲಗಳಿಂದನೂ ಬರ್ತಾ ಇದೆ. ಆದರೆ ಇದು ಹೊರ ಪ್ರಪಂಚಕ್ಕೆ ಬಂದಿದ್ದು ಈ ಮೂವತ್ತು ವರ್ಷಗಳ ಹಿಂದೆ ಈ ಹವಾಯಿನ್ ಡಾಕ್ಟರಿಂದ ಹೊರಗೆ ಬಂದಿದ್ದು. ಈ ಹ್ಯೂಲೆನ್ ಅನ್ನೋ ಡಾಕ್ಟರ್ ಏನು ಮಾಡಿದ್ರು, ಆ ಕ್ರೂರಿಗಳಾದ ಮೆಂಟಲ್ ಪೇಷಂಟ್ಸ್ ಅಲ್ಲಿ ಅವ್ರ ಹತ್ರ ಹೋದ್ರೇ ಅವ್ರನ್ನ ಯಾರನ್ನಾದರೂ ಹಿಡ್ಕೊಂಡು ಸಾಯಿಸ್ಬಿಡ್ತಾರೆ. ಅಂಥ ಡೇಂಜರಸ್ ವೈಲೆಂಟ್ ಆಗಿರೋ ಮೆಂಟಲ್ ಪೇಷಂಟ್ಸ್ ಹತ್ರ ಆ ಪೇಷಂಟ್ ಹತ್ರನೇ ಹೋಗದೆ ಅವ್ರ ಮುಖ ಕೂಡ ನೋಡ್ದೇನೆ ಅವರನ್ನು ಗುಣ ಮಾಡಿದ್ದಾರೆ, ವಾಸಿ ಮಾಡಿದ್ದಾರೆ. ಹೇಗೆ ಅಂದರೆ ಈ ಪ್ರೇಯರ್ನ ಮೂಲಕ. ಅವರು ದಿನ ಹೋಗಿ ಅವ್ರ ಚೇಂಬರಲ್ಲಿ ಕೂತ್ಕೊಂಡು ಒಂದೊಂದು ದಿನ ಒಂದೊಂದು ಪೇಷಂಟ್ನ ಫೈಲ್ ಓಪನ್ ಮಾಡೋದು, ಆ ಪೇಷಂಟ್ನ ಹೆಸರು ಮನಸ್ಸಲ್ಲಿ ಅಂದ್ಕೊಂಡು ಈ ಪ್ರೇಯರ್ ಮಾಡಿ ಹೀಲ್ ಮಾಡೋದು. ಸೊ ನಾವು ಈ ಪ್ರೇಯರಿಂದ ನಮಗೋಸ್ಕರ ಬೇಕಾದರೂ ನಾವು ಇದನ್ನು ಬಳಸ್ಕೋಬಹುದು. ಹೀಲಿಂಗ್ ಆಗಲಿ ಅಥವಾ ಏನಾದರೂ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕಾಗಲಿ ಎಲ್ಲದಕ್ಕೂ ನಮಗೆ ಅಂತಲೂ ಮಾಡ್ಕೋಬಹುದು. ಪ್ಲಸ್ ಇದು ಇನ್ನೊಬ್ಬರಿಗೋಸ್ಕರನೂ ನಾವು ಮಾಡ್ಕೋಬೋದು. ಈಗ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, second second P U C tenth ಓದ್ತಾ ಇಲ್ಲ ಅಥವಾ ಭಯ, ಅವ್ರಿಗೇನಾದರೂ ಸ್ವಿಚ್ ವರ್ಡ್ಗಳು ಇದೆಲ್ಲ ಹೇಳಿ ಯೂಸ್ ಮಾಡಿ ಅಂದರೆ ಮಾಡಲ್ಲ ಅಂಥ ಮಕ್ಕಳಿಗೋಸ್ಕರನೂ ನೀವು ತಂದೆ ತಾಯಂದಿರು ಇದನ್ನು ಈ ಪ್ರೇಯರ್ನ ಮಾಡ್ಕೋಬೋದು ಇಪ್ಪತ್ತೊಂದು ದಿನ. ಅವರು ಆಮೇಲೆ ನೋಡಿ ಮ್ಯಾಜಿಕಲ್ಲಾಗಿ ಅವ್ರು ನೀವು ಅವ್ರನ್ನ ಹೇಗೆ ನೋಡಬೇಕು ಅಂದ್ಕೊಂಡಿದ್ದೀರೋ ಆ ರೀತಿ ಇರ್ತಾರೆ. ಅಥವಾ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಇದೆಯಾ, ಆವಾಗಲೂ ಇದನ್ನು ಮಾಡ್ಕೊಳ್ಳಿ. ಬಿಸ್ನೆಸ್ಸಲ್ಲಿ ಗ್ರೋತ್ ಇಲ್ವಾ, ಆಗಲೂ ಇದನ್ನು ಮಾಡ್ಕೊಳ್ಳಿ. ಅಥವಾ ನೀವು ಪ್ರೀತಿ ಮಾಡ್ತಾ ಇರೋರು ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಮತ್ತೆ ವಾಪಸ್ ಬರಬೇಕಾ ಅಂಥವರು ಕೂಡ ಇದನ್ನು ಮಾಡ್ಕೊಳ್ಳಿ. ಯಾರು ಬೇಕಾದರೂ ಯಾವ ಪ್ರಾಬ್ಲಮ್ಗೆ ಬೇಕಾದರೂ ಇದನ್ನು ಮಾಡ್ಕೊಳ್ಬಹುದು. ಈಗ ಇದನ್ನು ಹೇಗೆ ಮಾಡೋದು ಅಂದರೆ, ಸಪೋಸ್ ನೀವೇನಾದರೂ ಹಣ ಬೇಕು ಅಂತ ಮಾಡ್ತಾಯಿದ್ರೆ, ಮನಿ ಬೇಕು ಅಂತ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ ಪ್ರಶಾಂತವಾಗಿ. ಮನಸ್ಸಿನಲ್ಲಿ ಯಾವ ಗೊಂದಲ, ಯಾವ ಟೆನ್ಷನ್, ಯಾವ ಸ್ಟ್ರೆಸ್ಸು ಇಲ್ಲದೆ ಪ್ರಶಾಂತವಾಗಿ ಯಾವ ಟೈಮಲ್ಲಿ ಬೇಕಾದರೂ ಮಾಡಬಹುದು. ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಅಟ್ಲಿ ಆ ಹಣನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಒಂದು ಹತ್ತು ರೂಪಾಯಿ ನೋಟು ಅಥವಾ ನೂರು, ಇಪ್ಪತ್ತು, ಐವತ್ತು ಯಾವುದಾದ್ರೂ ಪರವಾಗಿಲ್ಲ, ಕೈಯಲ್ಲಿ ಇಟ್ಕೊಂಡು, ಅಥವಾ ಸುಮ್ಮನೆ ನೀವು ಯೋಗ ಯೋ ಇದು ಮೆಡಿಟೇಷನ್ ಮಾಡೋ ಆ ಪೊಸಿಷನಲ್ಲಿ ಕೂತ್ಕೊಂಡು ಕೂಡ, ಒಂದು ಜ್ಞಾನ ಮುದ್ರೆ ಇಟ್ಕೊಂಡು ಕೂಡ ಕೂತ್ಕೋಬೋದು, ಮೈಂಡಲ್ಲಿ ಹಣನ ಇಮ್ಯಾಜಿನ್ ಮಾಡಿಕೊಂಡು. ಈಗ ನೀವು ಮನಿಗೆ ಮಾಡ್ತಾಯಿದ್ದೀರ, ಮನಿಗೆ ಮಾಡುವಾಗ ನಿಮ್ಮ ಮೈಂಡಲ್ಲಿ ಫುಲ್ಲು ಹಣ ತುಂಬಿಕೊಂಡಿದೆ, ಹಣ ಬಿಟ್ಟು ಬೇರೆ ಏನೂ ಇಲ್ಲ. ನಿಮಗೆ ಆ ಹಣಕ್ಕೆ ಒಂದು ಕನೆಕ್ಷನ್ನ ನೀವು ಮಾಡ್ಕೊಳ್ತಾ ಇದ್ದೀರಾ. ನಿಮಗೆ ಹಣಕ್ಕೆ ಒಂದು ಕನೆಕ್ಷನ್ನ ಮಾಡಿಕೊಂಡಾಗ ಹಣ ಅನ್ನೋದು ನೀವು ಮ್ಯಾಗ್ನೆಟ್ ಆಗ್ತೀರಾ, ಈ ಹಣ ಅನ್ನೋದು ಬಂದು ನಿಮಗೆ ಅಂಟ್ಕೊಳ್ತಾ ಇರುತ್ತೆ. ಆ ರೀತಿ ನಿಮ್ಮ ಲೈಫಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಸೊ ಕಣ್ಣು ಮುಚ್ಕೊಂಡು ಹಣಕ್ಕೆ my dear money, I am so sorry, please forgive me, thank you, I love you. ಇದನ್ನು ಹೇಳ್ಕೋಬೇಕು. ಸುಮ್ಮನೆ ಹೇಳ್ಕೊಳ್ಳೋದಲ್ಲ, ಫೀಲಿಂಗ್ ಇರಬೇಕು, ಎಮೋಷನ್ ಇರಬೇಕು. ನೀವು ಹಣ ಬೇರೆ ಬೇರೆ ಅಲ್ಲ, ಒಂದೇ. ಸೊ ಆ ಹಣದ ಮೇಲೆ ನಿಮಗೆ ತುಂಬ ಪ್ರೀತಿ ಬಂದಿದೆ. ಆ ಹಣದ ವಿಷಯದಲ್ಲಿ ನೀವು ಇಲ್ಲಿವರೆಗೂ ಏನೆಲ್ಲ ತಪ್ಪು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದರೆ ಅದಕ್ಕೆ ಫಸ್ಟು ಕ್ಷಮೆ ಕೇಳಿಬಿಟ್ಟು, ಆಮೇಲೆ ಅದಕ್ಕೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ಬಿಟ್ಟು, ಆಮೇಲೆ ನಾವು ಅದನ್ನು ಎಷ್ಟು ಪ್ರೀತಿಸ್ತಿದ್ದೀವಿ ಅಂತ ಹೇಳಬೇಕು. ಹಾಗಾಗಿ dear money I am so sorry ಅಂದರೆ ನಾನು ಇಲ್ಲಿವರೆಗೂ ಏನೆಲ್ಲ ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ನಿನ್ನ ವಿಷಯದಲ್ಲಿ ತಪ್ಪು ಮಾಡಿದರೆ ಅದಕ್ಕೆಲ್ಲ ನನ್ನನ್ನು ಕ್ಷಮಿಸು. ಪ್ಲೀಸ್ ಫಾರ್ಗಿವ್ ಮೀ ಅಂದರೆ ದಯವಿಟ್ಟು ನನ್ನನ್ನು ಕ್ಷಮಿಸು. Thank you ಅಂದರೆ ಧನ್ಯವಾದಗಳು. ಯಾಕೆಂದರೆ ನಮ್ಮ ನಾವು ಲೈಫಲ್ಲಿ ಈ ಕ್ಷಣದವರೆಗೂ ನಾವು ಮಾಡಿದ್ದು ಊಟ ಆಗಲಿ, ನಾವು ಹಾಕ್ಕೊಂಡಿರೋ ಬಟ್ಟೆ ಆಗಲಿ, ನಾವು ವಾಸ ಮಾಡ್ತಾ ಇರೋ ಮನೆ ಆಗಲಿ, ಏನೇ ಇರಲಿ, ಪ್ರತಿಯೊಂದು ಈ ಹಣದಿಂದಾನೇ ತಾನೇ ಸಿಕ್ಕಿರೋದು. ಹಣ ಇಲ್ಲಾಂದರೆ ನಾವೇ ಇಲ್ಲ. ಸೊ ಅದಕ್ಕೆ ಧನ್ಯವಾದಗಳನ್ನು ಹೇಳಿ. ಆಮೇಲೆ ಅದನ್ನು ನೀವೆಷ್ಟು ಪ್ರೀತಿ ಮಾಡ್ತಿದ್ದೀರೋ ಹೇಳಿ, I love you. ಈ ರೀತಿ ಫುಲ್ ಎಮೋಷನಲ್ ಆಗಿ ಹೇಳಬೇಕು. ನಿಮ್ಮ ಫೀಲಿಂಗ್ಸ್ ಇಲ್ಲದೆ ಸುಮ್ಮನೆ ಈ ವಾಕ್ಯಗಳನ್ನು ಹೇಳ್ಕೊಂಡ್ರೆ ಅದು ಕೆಲಸ ಮಾಡಲ್ಲ. ಸೊ ನೀವು ಹಣಕ್ಕೆ ಕೇಳ್ತಾ ಇದ್ರೆ ಹಣ ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ನೀವು ಮ್ಯಾಗ್ನೆಟು, ಅದು ಐರನ್ ಪೀಸು ಬಂದು ನಿಮ್ಮನ್ನು ಅಂಟ್ಕೊಂಡ್ಬಿಟ್ಟಿದೆ. ಆ ರೀತಿಯಾದ ಒಂದು ಇಮ್ಯಾಜಿನೇಷನಲ್ಲಿ ಅದಕ್ಕೆ ನೀವು ಅಷ್ಟು ಪ್ರೀತಿಯಿಂದ ಇದನ್ನು ಹೇಳ್ಕೋಬೇಕು. ಇದನ್ನು ನೀವು ಒಂದು ನೂರ ಎಂಟು ಸಲ ಆ ಥರ ಎಷ್ಟು ಎಮೋಷನಿಂದ ಹೇಳ್ಕೊಂಡಾಗ ಏನಾಗುತ್ತೆ, ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿಬಿಟ್ರೆ ಇನ್ನೇನಿದೆ, ಗೊತ್ತಿರೋದೇ ಅಲ್ವಾ, ಪ್ರತಿ ವಿಡಿಯೋಲಿ ಹೇಳ್ತಿರ್ತೀನಲ್ವಾ. ಸಬ್ಕಾನ್ಷಿಯಸ್ ಮೈಂಡಿಂದ ಯೂನಿವರ್ಸಿಗೆ ಹೋಗುತ್ತೆ, ಯೂನಿವರ್ಸಿಂದ ನಮ್ಮ ರಿಯಾಲಿಟಿಗೆ ಬಂದ್ಬಿಡುತ್ತೆ. ಅದೇ ರೀತಿ ನಿಮಗೆ ಜಾಬ್ ಬಗ್ಗೆ ಮಾಡ್ಕೊಳ್ಳೋ ಹಾಗಿದ್ರೆ ನೀವು ಯಾವ ರೀತಿಯಾದ ಜಾಬನ್ನು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀರಿ, ಗೌರ್ಮೆಂಟಾ, ಎಮ್ ಎನ್ ಸಿನಾ, ಅಥವಾ ಬೇರೆ ಯಾವುದಾದ್ರೂ ಸ್ಟಾರ್ಟಪ್ಪಾ, ಈ ರೀತಿ ನೀವು ಮನಸ್ಸಲ್ಲಿ ಅಂದ್ಕೊಂಡು ಆ ಜಾಬನ್ನು ಜಾಬ್ ಬಗ್ಗೆ ನೀವು ಇಲ್ಲಿವರೆಗೂ ಏನಾದರೂ ತಪ್ಪು ಮಾತುಗಳನ್ನಾಡಿದರೆ, ಅದಕ್ಕೆ ಅವಮಾನ ಆಗೋ ಥರ ಮಾತಾಡಿದರೆ ಅದಕ್ಕೆಲ್ಲ ಕ್ಷಮೆ ಕೇಳಿಕೊಂಡು, ನಿಮ್ಮನ್ನು ಮನಸ್ಫೂರ್ತಿಯಾಗಿ ಕ್ಷಮಿಸೋಕ್ಕೆ ಕೇಳಿಕೊಂಡು, ಅದಕ್ಕೆ ಧನ್ಯವಾದಗಳನ್ನು ಹೇಳ್ಕೊಂಡು, ಅದಕ್ಕೆ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ಬೇಕು. ಅದಕ್ಕೆ ಈ ನಾಲ್ಕು ಪದಗಳನ್ನು my dear job ಅಂತ ಹೇಳಿ ಆಮೇಲೆ ಆ ನಾಲ್ಕು ಪದಗಳನ್ನು ಹೇಳ್ಕೋಬೇಕು.
ಅದೇ ರೀತಿ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ದರೆ ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಆರೋಗ್ಯವಾಗಿರುವ ದೇಹಕ್ಕೆ ನೀವು ಇದನ್ನು ಹೇಳ್ಕೊಬೋದು. My dear health ಅಂತ ಹೇಳ್ಕೊಂಡು ಈ ನಾಲ್ಕು ಪದಗಳನ್ನು ಹೇಳ್ಕೋಬೇಕು. ನಿಮ್ಮ ಲೈಫಲ್ಲಿ ನಿಮಗೆ ಏನು ಬೇಕೋ ಅದನ್ನು ನೆನೆಸ್ಕೊಂಡು ಅದಕ್ಕೆ ಅದು ಅದರ ಜೊತೆಗೆ ಒಂದು ಕನೆಕ್ಷನ್ನ ಬೆಳೆಸ್ಕೋಬೇಕು. ಆರೋಗ್ಯ ಅಂತೀರಾ, ನೀವು ಆರೋಗ್ಯದ ಜೊತೆನೇ ಒಂದು ಕನೆಕ್ಷನ್ ಬೆಳೆಸ್ಕೋಬೇಕು. ಅಂದರೆ ಆರೋಗ್ಯನ ನೀವು ಅಷ್ಟು ಹಿಡಿದಿಟ್ಕೊಳ್ಳೋ ಥರ, ಅಷ್ಟು ಅದನ್ನು ಪ್ರೀತಿ ಮಾಡೋ ಥರ ಅದಕ್ಕೆ ಈ ರೀತಿ ಹೇಳ್ಕೊಂಡಾಗ ಖಂಡಿತ ನಿಮ್ಮ ಆರೋಗ್ಯ ಅತಿ ಶೀಘ್ರದಲ್ಲೇ ಸುಧಾರಣೆಯನ್ನು ನೋಡ್ತೀರಿ ಆರೋಗ್ಯದಲ್ಲಿ. ಈ ಥರ ನಿಮಗೆ ಯಾವುದೇ ಪ್ರಾಬ್ಲಮ್ ಇರಲಿ, ಅದಕ್ಕೆ ನೀವು ಈ ಮಾಡ್ಕೊಂಡಾಗ ಇದನ್ನು ನೀವು ನಿಮ್ಮ ಲೈಫಲ್ಲಿ ಬರೀ ಅದ್ಭುತಗಳನ್ನೇ ನೋಡ್ತೀರಾ. ಇದನ್ನು ದಿನದಲ್ಲಿ ಯಾವುದೇ ಟೈಮಲ್ಲಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇದೇ ಇದಕ್ಕೆ ಇದೇ ಥರ ಒಂದು ಪದ್ಧತಿ ಅಂತ ಏನಿಲ್ಲ. ಆಮೇಲೆ ನಾನು ನೂರ ಎಂಟು ಅಂದಿದ್ದು ಸುಮ್ಮನೆ ಒಂದು ಕೌಂಟ್ ಇರಲಿ ಅಂತ ಅಷ್ಟೇ. ಎಷ್ಟು ಸಲ ಬೇಕಾದರೂ ನೀವು ಚಾಂಟ್ ಮಾಡ್ಕೊಳ್ಬೋದು. ಸುಮ್ಮನೆ ಕೂತಿರುವಾಗ, ವಾಕಿಂಗ್ ಹೋದಾಗ, ಏನೇ ಮಾಡ್ತಾ ಇರಲಿ, ನಿಮ್ಮ ಮೈಂಡ್ನ ಬ್ಯಾಕ್ಗ್ರೌಂಡಲ್ಲಿ ಇದು ನಡೀತಾನೇ ಇರಲಿ. ನಾವು ಹೇಗೆ ಕಾರಲ್ಲಿ ಹೋಗ್ತಾ ಇದ್ದರೆ ಸಾಂಗ್ಸ್ ಹಾಕ್ಕೊಂಡು ಕೇಳಿಸ್ಕೊಂಡು ಹೋಗ್ತೀವೋ ಆ ರೀತಿ ನಾವೇನೇ ಕೆಲಸ ಮಾಡ್ತಿದ್ರು ಮೈಂಡಲ್ಲಿ ಈ ಹಾಡು, ಈ ನಾಲ್ಕು ಮ್ಯಾಜಿಕಲ್ ಪದ ನಡೀತಾನೇ ಇರಬೇಕು. ಆ ರೀತಿ ನಾವು ಎಷ್ಟು ಜಾಸ್ತಿ ಹೇಳ್ಕೊಂಡ್ರೆ ಅಷ್ಟು ಬೇಗ ನಮಗದು ನೆರವೇರುತ್ತೆ. ಸೊ ಇದನ್ನು ಇಪ್ಪತ್ತೊಂದು ದಿನ ಬ ದಿನ ಮಾತ್ರ ಮಾರ್ಕ್ ಮಾಡಿ ಇಟ್ಕೊಂಬಿಡಿ ಕ್ಯಾಲೆಂಡರಲ್ಲಿ ಎಷ್ಟು ದಿನ ಮಾಡ್ತಿದ್ದೀರಿ ಅಂತ. ನಿಮಗೆ ಲೈಫ್ ಲಾಂಗ್ ಇದನ್ನು ಹೇಳ್ಕೊಳ್ಳೋಕೆ ಇಷ್ಟನಾ? ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಬರ್ತಿದೆಯಾ? ನಿಮಗೆ ಹಣ ಬರೋಕ್ಕೆ ಶುರು ಆಗಿದೆಯಾ? ಅಥವಾ ನಿಮಗೆ ಜಾಬ್ ಸಿಗೋ ಥರ ಇದೆಯಾ? ಆಗ ಲೈಫ್ ಲಾಂಗ್ ಇದನ್ನು ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇರೋ ಆರೋಗ್ಯ ಹಾಗೇ ಚೆನ್ನಾಗೇ ಕಂಟಿನ್ಯೂ ಆಗುತ್ತೆ. ಅಥವಾ ಇಪ್ಪತ್ತೊಂದು ದಿನಕ್ಕೆ ನೀವು ಅಂದ್ಕೊಂಡಿದ್ದು ಸಿಕ್ಬಿಡ್ತಾ, ಅದಕ್ಕೆ ನಿಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ಕೊಂಡು, ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ನೆಕ್ಸ್ಟ್ ಇನ್ನೇನು ಬೇಕೋ ಅದಕ್ಕೆ ಹೇಳ್ಕೊಳ್ಳೋಕೆ ಶುರು ಮಾಡಿ. ಆದರೆ ನಿಮ್ಮ ಮೈಂಡಲ್ಲಿ ಅದು ಓಡ್ತಾ ಇದ್ರೂ ಎಮೋಷನಲಿ ಕನೆಕ್ಟ್ ಆಗಿ ನೀವು ಹೇಳ್ಕೋಬೇಕು. ಸುಮ್ಮನೆ ಬ್ಲೈಂಡಾಗಿ ಹೇಳ್ಕೊಂಡ್ರೆ ವರ್ಕ್ ಆಗಲ್ಲ. ಲಾ ಆಫ್ ಅಟ್ರಾಕ್ಷನ್ ಗೊತ್ತಿರೋ ಪ್ರತಿ ಒಬ್ಬರಿಗೂ ಗೊತ್ತಿರುತ್ತೆ, ಕ್ಷಮಿಸೋದಕ್ಕೆ, ಕ್ಷಮಾಗುಣಕ್ಕೆ, ಮತ್ತು ಕೃತಜ್ಞತೆ ಸಲ್ಲಿಸೋದಕ್ಕೆ, ಮತ್ತು ಪ್ರೀತಿಸೋದಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದು ಗೊತ್ತೇ ಇರುತ್ತೆ. ನಮ್ಮ ವೈಬ್ರೇಷನ್ ಹೇಗೆ ಇನ್ಕ್ರೀಸ್ ಆಗುತ್ತೆ ಅನ್ನೋದು ಗೊತ್ತೇ ಇರುತ್ತಲ್ವಾ? ಸೊ ನಾವು ಆ ವರ್ಡ್ಸ್ನ ಯೂಸ್ ಮಾಡಿ ಈ ರೀತಿ ಪ್ರೇಯರ್ನ ಮಾಡಿಕೊಂಡಾಗ ನಾವು ಮಾಡಿರೋ ತಪ್ಪುಗಳನ್ನೆಲ್ಲ ಕ್ಷ ಅಂಗೀಕಾರ ಮಾಡಿಕೊಂಡು ಅದನ್ನು ಕ್ಷಮಿಸು ಅಂತ ಕೇಳಿಬಿಟ್ಟು ಆಮೇಲೆ ಧನ್ಯವಾದಗಳನ್ನು ಹೇಳ್ಕೊಂಡು ಆಮೇಲೆ ನಮ್ಮ ಪ್ರೀತಿಯನ್ನು ಹೇಳ್ಕೊಳ್ತೀವಿ ಅಲ್ವಾ? ಆದ್ದರಿಂದ ನಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ವೈಬ್ರೇಷನ್ ಜಾಸ್ತಿ ಆದಾಗ ನಾವು ಅಂದ್ಕೊಂಡಿದ್ದು ನಮ್ಮ ಕೈಗೆ ಸಿಕ್ಬಿಡುತ್ತೆ. ಅಷ್ಟೇ ಸಿಂಪಲ್ ಟೆಕ್ನಿಕ್ ಇದು.
ಸೊ ನಮಗೀಗ ಲೈಫಲ್ಲಿ ಏನು ಬೇಕೋ ಅದನ್ನು ನಾವು ನಮ್ಮ ಒಳಗಿರುವಂಥ ಇನ್ನರ್ ಚೈಲ್ಡ್ಗೆ ನಾವು ಇದನ್ನು ಈ ಪ್ರೇಯರ್ನ ಹೇಳ್ಕೊಳ್ತಾ ಇದ್ದೀವಿ. ನಮ್ಮ ಇನ್ನರ್ ಚೈಲ್ಡ್ ಏನು ಮಾಡುತ್ತೆ, ಅದನ್ನು ಹಾಗೇ ತಗೊಂಡು ಹೋಗಿ ಯೂನಿವರ್ಸಿಗೆ ಹೇಳುತ್ತೆ. ಯೂನಿವರ್ಸ್ ಏನು ಮಾಡುತ್ತೆ, ನಾನು ತಗೋ, ನೀನು ಇದು ಕೇಳಿದೆ ಅಲ್ವಾ, ತಗೋ ಮಜಾ ಮಾಡ್ಕೊ ಅಂತ ನಮಗೆ ಅದನ್ನು ಕೊಡುತ್ತೆ. ನೀವು ಕಣ್ಮುಚ್ಕೊಂಡು ಈ ಪ್ರೇಯರ್ನ ಮಾಡುವಾಗ ನಿಮ್ಗೇನಾದರೂ ಆ ಫೀಲ್ ಮಾಡೋಕ್ಕೆ ಬರ್ತಾ ಇಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ನಿಮ್ಮ ಫೋನಲ್ಲಿ ಇದರದ ಇಮೇಜು, ನೀವು ಯಾವುದನ್ನು ಯಾವುದು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಲ್ವಾ, ಹಣ ಅಥವಾ ಪ್ರೀತಿ, ಅಥವಾ ಪ್ರೀತಿ ಅಂದರೆ ನೀವು ಯಾರನ್ನ ಪ್ರೀತಿಸ್ತೀರೋ ಆ ವ್ಯಕ್ತಿನ, ಅಥವಾ ಒಂದು ರಾಧಾಕೃಷ್ಣ ಇಮೇಜನ್ನು ಕೂಡ ನೀವು ಇಟ್ಕೋಬೋದು, ಅವರು ಪ್ರೀತಿಗೆ ಸಂಕೇತ ಅಲ್ವಾ, ಆ ಥರ. ಸೊ ನೀವು ಯಾವುದನ್ನು ಮ್ಯಾಜ್ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅದರ ಇಮೇಜ್ ತಗೊಂಡು ನಿಮ್ಮ ಫೋನಲ್ಲಿ ಅದನ್ನು ಒಂದು ವಾಲ್ಪೇಪರ್ ಆಗಿ ಇಟ್ಕೊಂಬಿಡಿ. ಆಗ ನೀವೇನೇ ಮಾಡ್ತೀರಿ, ಫ್ರೀ ಆಗಿದ್ದಾಗೆಲ್ಲ ಅದನ್ನು ತಗೊಂಡು ನೋಡಿಕೊಂಡು ಮನಸ್ಸಲ್ಲಿ ಅಂದ್ಕೊಂಡಾಗ ಆ ಫೀಲ್ ಕೊಡೋಕ್ಕಾಗತ್ತೆ, ಆಗ ಬೇಗ ಮ್ಯಾನಿಫೆಸ್ಟ್ ಆಗತ್ತೆ. ಇಷ್ಟೇ ಸ್ನೇಹಿತರೆ, ಇದು ಎಲ್ಲದಕ್ಕಿಂತ ತುಂಬಾ ಸಿಂಪಲೆಸ್ಟ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೊಪೊನೊಪೊನೊ ಪ್ರೇಯರಿಂದ. ಸೊ ನಿಮ್ಮ ಲೈಫಲ್ಲಿ ಏನೇ ಬೇಕಂದರೂ ಇದನ್ನು ಮಾಡ್ಕೊಳ್ಳಿ, ಎಲ್ಲವನ್ನು ಪಡ್ಕೊಂಡು ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿ, ಆನಂದವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸ್ನ ಕೇಳಿಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.